ಅಲ್ಲ ನನ್ನ ಗಾಡಿ ಬಂದಿ ಹತ್ತಿ ಗಾಡಿ
ಹಾ, ಗಾಡಿ ಹತ್ತಿ ಬರ್ದರ್ಕ ನಾಳೆ ಮಧ್ಯಾಹ್ನಕ್ಕೆ ಬರ್ತೀರಿ ನೀವು. ಸುಮ್ಮ ಗಾಡಿ ಐತಂತೇಳಿ ಹೇಳಕ್ ಬಂದು ಹಾಡತ್ತೀರಿ.
ಸಬದಾಗ ಸಡ್ಡ ಹೊಡಿ ಅಲ್ಲ ನನ್ನ ಗಾಡಿ ಬಂದಿ ಹತ್ತಿ ಗಾಡಿ ಸಬದಾಗ ಹಾಡ ಜಿಗದ್ಯಾಡಿ.
ಅಲ್ಲಲ್ಲ ಗಾಡಿ ಬಂದೆ ಹತ್ತೆ ಗಾಡಿ, ಅಲ್ಲಲ್ಲ ಗಾಡಿ ಬಂದೆ ಹತ್ತೆ ಗಾಡಿ, ಸಬನಾಗ ಸಟ್ಟ ಹೊಡೆ. ಅಲ್ಲಲ್ಲ ಗಾಡಿ ಬಂದೆ ಹತ್ತೆ ಗಾಡಿ, ಸಬನಾಗ ಸಟ್ಟ ಹೊಡೆ.
ಏ ಹಾಡಕ ಬಂದಳ ಓಡಿ ಪದ ಬರಬೇಕ ತೋಡಿಗೆ ತೋಡಿ. ಏ ಎತ್ತತ್ತಾನ ಬೇಡ ಕೋಡಿ ನೀ ಆಗುದಿಲ್ಲ ನನ್ನ ಜೋಡಿ. ಶಾಣ ಇದ್ದಾರ ಶಾಣ ಇದ್ದಾರ ಶಾಣ ಇದ್ದಾರ ಸಡ್ಡ ಹೊಡಿ ತಿಳಿದ ಹೋಗಲಿ ಇಬ್ಬರ ಜೋಡಿ.
ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು?
ಶಾಣ ಇದ್ದಾರ ಸಡ್ಡ ಹೊಡಿ ತಿಳಿದ ಹೋಗಲಿ ಇಬ್ಬರ ಜೋಡಿ.
ಅಲ್ಲಲ್ಲ ಗಾಡಿ ಬಂದೆ ಹತ್ತೆ ಗಾಡಿ, ಅಲ್ಲಲ್ಲ ಗಾಡಿ ಬಂದೆ ಹತ್ತೆ ಗಾಡಿ, ಸಬನಾಗ ಚಟ್ಟ ಹೊಡೆ.
ಓಹೋ ಏ ಹೇ ಏ ಹೇ
ಅಲ್ಲಲ್ಲ ಗಾಡಿ ಬಂದೆ ಹತ್ತೆ ಗಾಡಿ, ಸಬನಾಗ ಚಟ್ಟ ಹೊಡೆ.
ಓಹೋ ಪೂರ್ವದ ಹೇಳುವೆ ಹಾಡಿ ಬ್ರಹ್ಮದೇವರ ವಿಚಾರ ಮಾಡಿ.
ಹಾ, ಯಾಕ್ರಿಪ್ಪ?
ಯಾಕಂತ ಕೇಳಿದ್ರ ಜಗತ್ತಿನೊಳಗ ನಮ್ಮ ಕಮಿಟಿ ಗುರುಗಳು ಹೇಳಿದರು, ಬಸವ ಗುರುಗಳವರು, ನಾಡ ಮೇಲೆ ಹಾಡಿಗೆ ಕಲಾವಿದರು ಬೆಳಿಬೇಕಾದ್ರೆ ಅದಕ್ಕೆ ಕಾ ಮೂಲ ಕಾರಣನೇ ಯೂಟ್ಯೂಬ್ ಚಾನಲ್ದವರು.
ಹಾ ಹಾ ಏನಂತ? ಹಾ ಹಾ ಯೂಟ್ಯೂಬ್ ಚಾನಲ್ ಅಲ್ಲ, ಬೀರು ಗುಡುಗುಡಿ.
ಹೌದಿಲ್ಲ?
ಹೌದಾ?
ಅದರೊಳಗ ಯೂಟ್ಯೂಬ್ ಚಾನಲ್ದೊಳಗನ ನಮ್ಮ ಬೀರಪ್ಪಣ್ಣ ಗುಡುಗೆ ಗುಡುಗುಡಿ ಅವರು, ಯಾಕಂದ್ರೆ ಕಿಂಗ್ ಅವರು, ಯೂಟ್ಯೂಬ್ ಕಿಂಗ್ ಅಂತೇಳಿ ಪ್ರತಿನಿತ್ಯ ಒಂದು ಹಾಡಿಕೆಯವರಾಗಲಿ, ಹೊಳ್ಳಿ ಒಂದು ಈ ಸದ್ಯಕ್ಕೆ ಸಾಮಾಜಿಕ ನಾಟಕಗಳ ಮೊದಲಾಗಿ ವಿಡಿಯೋಗಳು ಮಾಡ್ತಾರ ಅವ್ರ.
ಹಾ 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 ಹೌದು ಹೌದೌದು.
ಹೌದಿಲ್ಲ?
ಹಾ
ಒಂದು ಆರ್ಕೆಸ್ಟ್ರಾ ಆಗಲಿ ಹಿಂಗ ಎಲ್ಲಾರು. ಯಾಕಂದ್ರೆ ನಾವು ಈ ಗ್ರಾಮದೊಳಗೆ ಹಾಡಿದ್ದು ಅಡಿಬಟ್ಟಿ ಗ್ರಾಮದವ್ರಿಗೆ ಅಷ್ಟೇ ಗೊತ್ತಾಗ್ತದ.
ಹಾ ಹಾ
ಅವ್ರು ವಿಡಿಯೋ ಮಾಡಿ ಒಮ್ಮೆ ಅಪ್ಲೋಡ್ ಮಾಡಿಬಿಟ್ರಪ್ಪ ಅಂತಂದ್ರ ಎಲ್ಲ ಜಗತ್ತಿಗೆ ಹೋಗ್ತದ.
ಇಡೀ ಲೋಕದ ಮಂದಿ ನೋಡ್ತತಿ. ಹೌದೌದು.
ಹೌದಿಲ್ಲ?
ಹಾ
ನಮ್ಮನ್ನು ಪರಿಚಯ ಮಾಡಿ ಕೊಟ್ಟಿರ್ತಕ್ಕಂಥವ್ರು ಮತ್ತು ಎಡಿಟ್ ಮಾಡ್ತಕ್ಕಂಥವ್ರು ಯೂಟ್ಯೂಬ್ದವ್ರಿಗೂ ಕೂಡ ನಮ್ಮ ಬೀರಪ್ಪಣ್ಣ ಗುರುಗಳವರು ಕೂಡ ನಮ್ಮ ಮ್ಯಾಲ ತರಪಿಂದ ಶರಣು ಶರಣಾರ್ಥಿ ಹೇಳಿ
ಹಾ ಹಾ ನಮ್ದೊಂದಿರ್ಲಿಯಪ್ಪ.
ಅದಕ್ಕ ಹಾ ಯಾಕಂತ ಕೇಳಿದ್ರ ಇನ್ನು ಮ್ಯಾಗ ಸುತ್ತಿ ಅದ, ಇನ್ನು ಮ್ಯಾಲ ಚಲೋತಿ.
ಗುರುಗಳಿಗೆ ಒಂದು ನಮಸ್ಕಾರ. ಹಾ ಹಾ ಆ ಇನ್ ಮೇಲೆ ಚಾಲು ಆಗೈತಿ.
ಯಾಕಂದ್ರೆ ಇನ್ನು ಮ್ಯಾಗ ಅವ್ರ ನಿದ್ದೆ ಬಿಡ್ತದ.
ಹಾ ಹಾ ಹೆಂಗ್ರಿಪ್ಪ?
ಕೇಳಿ ಹೆಂಗದ? ಸೃಷ್ಟಿ ಪೂರ್ವದ ಹೇಳುವೆ ಹಾಡಿ, ಬ್ರಹ್ಮದೇವರ ವಿಚಾರ ಮಾಡಿ,
ಹಾಡಿ ಏ
ಸೃಷ್ಟಿ ಮಾಡಬೇಕಂದನ ನೋಡಿ, ಮಾನಸ ಪುತ್ರರನ ಹುಟ್ಟಿಸನ ನೋಡಿ, ಮಾನಸ ಪುತ್ರರಣ ಮಾನಸ ಪುತ್ರರಣ ಮಾನಸ ಪುತ್ರರನ ಹುಟ್ಟಿಸನ ಕೋಡಿ, ಸುಳ್ಳಂದರ ಪೂರಣ ನೋಡಿ, ಮಾನಸ ಪುತ್ರರನ ಹುಟ್ಟಿಸನ ಕೋಡಿ, ಸುಳ್ಳಂದರ ಪೂರಣ ನೋಡಿ.
ಏನ್ ಮಾಡ್ಯಾನು? ಏನ್ ಮಾಡ್ಯಾನು?
ಏ ಹೇ
ಅಲ್ಲಲ್ಲ ಗಾಡಿ ಬಲ್ದೆ ಹತ್ತೆ ಗಾಡಿ, ಅಲ್ಲಲ್ಲ ಗಾಡಿ ಬಲ್ದೆ ಹತ್ತೆ ಗಾಡಿ, ಸಬದಾಗ ಚಟ್ಟ ವಾಡಿ.
ಓಹೋ ಏ
ಅಲ್ಲಲ್ಲ ಗಾಡಿ ಬಲ್ದೆ ಹತ್ತೆ ಗಾಡಿ, ಸಬದಾಗ ಚಟ್ಟ ವಾಡಿ.
ಏ ಬ್ರಹ್ಮದೇವರ ವಿಚಾರ ಮಾಡಿ, ಸೃಷ್ಟಿ ಮಾಡ್ಯಾನ ಲಘು ಮಾಡಿ,
ಏನ್ ಮಾಡ್ಯಾನು? ಏ ಸಬ್ಬಿರ್ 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 ಅಂಬಿರ.
ಸ್ವತ್ತಲ ಮರ್ಚಾಲ ಮಕ್ಕಳ ಕೂಡಿ, ಹತ್ತು ಮಕ್ಕಳಾಗ್ಯವರಾಡಿ,
ಹೌದು. ಏ
ತಾಯಿ ಇಲ್ಲದೆ ತಾಯಿ ಇಲ್ಲದೆ ತಾಯಿ ಇಲ್ಲದೆ ತಂದೆ ಗಡಿ ಬ್ರಹ್ಮದೇವರಿಂದ ಹುಟ್ಟ್ಯಾವ ಕೋಡಿ.
ಏನ್ ಮಾಡ್ಯಾನು? ಏನ್ ಮಾಡ್ಯಾನ?
ತಾಯಿ ಇಲ್ಲದೆ ತಂದೆ ಗಡಿ ಬ್ರಹ್ಮದೇವರಿಂದ ಹುಟ್ಟ್ಯಾವ ನೋಡಿ.
ಏ ಅಲ್ಲ ನನ್ನ ಗಾಡಿ ಬಂದೆ ಹತ್ತೆ ಗಾಡಿ, ಅಲ್ಲ ನನ್ನ ಗಾಡಿ ಬಂದೆ ಹತ್ತೆ ಗಾಡಿ, ಸಬನಾಗ ತಟ್ಟ ಹೊಡೆ.
ಏ ಹೇ ಓಹೋ ಆಹಾ
ಅಲ್ಲ ನನ್ನ ಗಾಡಿ ಬಂದೆ ಹತ್ತೆ ಗಾಡಿ, ಸಬದಾಗ ತಟ್ಟ ಹೊಡೆ.
ಏ ಒಬ್ಬಕ್ಕಿನ ಮಾಡಿ ಲವ್ವ ಹೋಗಿ ಬಂದೈತಿ ಅರ್ಧ ಜೀವ.
ಲವ್ವ
ಈಗ ಮತ್ತೊಬ್ಬ ಕಣತಳ ಮಾವ ಆಹಾ ಬ್ಯಾಡಪ್ಪ ಶಿವ ಶಿವ.
ಅನ್ನಕ್ಕಾಕೆ
ಹಂಗನ ಬ್ಯಾಡ ಹಂಗನ ಬ್ಯಾಡ ಹಂಗನ ಬ್ಯಾಡ ಮಾಡ ಮನಸ ನೋಡ್ಕೊಂಡಂಗ ನೋಡ್ತೀನಿ ಕೂಸ.
ಹೆಂಗ ಹೆಂಗ ಹೆಂಗ
ಹಂಗನ ಬ್ಯಾಡ ಮಾಡ ಮನಸ ನೋಡ್ಕೊಂಡಂಗ ನೋಡ್ತೀನಿ ಕೂಸ.
ಏ ಪಟ್ಟಿ ಅಂಗಡಿ ಪಾರು ಇಟ್ಟಿದೆನ ದಾರು, ಪಟ್ಟಿ ಅಂಗಡಿ ಪಾರು ಇಟ್ಟಿದೆನ ದಾರು, ಇಟ್ಟಾರ ಕೋಡ ತೋರು.
ಏ ಹೇ ಓಹೋ ಏ ಹೇ ತೋರೋ
ಪಟ್ಟಿ ಅಂಗಡಿ ಪಾರು ಇಟ್ಟಿದೆನ ದಾರು, ಇಟ್ಟಾರ ಕೋಡ ತೋರು.
ಓಹೋ ನಾನ ಹೆತ್ತಂತ ಬೇಡ ಎಬಡಿ ಮಾನವ ಜಲಮೀದು ಕಟ್ಟ ಕಡಿ.
ಎಬಡಿ ಏ
ಪಂಡರ್ಕ್ಯಾವತ್ತು ಬಾಗಿ ನಾಡಿ ಭಗವಂತ ಭರತಾನೋ ನಿನ್ನ ಹುಡಿಕ್ಯಾಡಿ. ಮಾಡಿಕೊಂಡ ಗಂಡಾಗ ಮಾಡಿಕೊಂಡ ಗಂಡಾಗ ಮಾಡಿಕೊಂಡ ಗಂಡಾಗ ತಲೆ ಬಗೆ ದೂಡಿ ನಿನಗ ಸಿಗುತ್ತಾದ ಮುಕ್ತಿಯ ದಾಡಿ.
ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು? ಏ ಸಿಗತೈತೆ ಮುಕ್ತಿ ದಾರಿ.
ಮಾಡಿಕೊಂಡ ಗಂಡಾಗ ತಲೆ ಬಗೆ ದೂಡಿ ನಿನಗ ಸಿಗುತ್ತಾದ ಮುಕ್ತಿಯ ದಾಡಿ.
ಏ ಏ ಅಲ್ಲ ನನ್ನ ಗಾಡಿ ಬಂದೆ ಹತ್ತೆ ಗಾಡಿ, ಅಲ್ಲ ನನ್ನ ಗಾಡಿ ಬಂದೆ ಹತ್ತೆ ಗಾಡಿ, ಸಬನಾಗ ಚಡ್ಡ ವಾಡಿ.
ಓಹೋ ಏ ಹೇ ಹಾ ಹಾ
ಅಲ್ಲ ನನ್ನ ಗಾಡಿ ಬಂದೆ ಹತ್ತೆ ಸಬದಾಗ ಸಟ್ಟ ಹೊಡಿ
ಏ ಜಂಬಿಗೂರ ಹೊಳಸಲದಾಡಿ ಬೀರಲಿಂಗಂದು ಕಟ್ಟರ ಗೂಡಿ.
ಬರ್ಲಿ.
ಅಲ್ಲಿ ಹಾರುವುದು ಬಂಡರ ಹೂಡಿ, ಭಕ್ತರ ಭರತಾರ ವರಗಳ ಬೇಡಿ. ಗುರುವ ಬಸಮ್ಮ ಗುರುವ ಬಸಮ್ಮ ಗುರುವ ಬಸಮ್ಮ ವರಗಳ ಮಾಡಿ ರೋಡ್ ಮೇಲೆ ಹೊಂಟಂಗ ಬೀರುಣ ಗಾಡಿ.
ಏನ್ ಮಾಡ್ಯಾವು? ಹೌದಾ?
ಗುರುವ ಬಸಮ್ಮ ಪದಗಳ ಮಾಡಿ ರೋಡ್ ಮೇಲೆ ಹೊಂಟಂಗ ಬೀರುಣ ಗಾಡಿ.
ಕಳೆದ ಬಸಮ್ಮ ಗುರುವ ಬಸಮ್ಮ ಗುರುವ ಬಸಮ್ಮ ಪದಗಳ ಮಾಡಿ ರೋಡ್ ಮೇಲೆ ಹೊಂಟ ಈಗ ಬೇರು ಗಾಡಿ.
ಏ, ಓಹೋ ಆ!
ಕಳೆದ ಬಸಮ್ಮ ಪದಗಳ ಮಾಡಿ ರೋಡ್ ಮೇಲೆ ಹೊಂಟ ಈಗ ರಾಜುಲ ಗಾಡಿ.
ಏ, ಅಡಿ ಬಟ್ಟಿ ಹೊಳಸಲದಾಡಿ ಲಕ್ಷ್ಮೀ ದೇವಿದು ಕಟ್ಟರ ಗೂಡಿ. ಇಲ್ಲಿ ಹಾರುವುದು ಬಂಡರ ಹೂಡಿ, ಭಕ್ತರ ಭರತಾರೋ ವರಗಳ ಬೇಡಿ. ಗುರುವ ಬಸಮ್ಮ ಗುರುವ ಬಸಮ್ಮ ಕೈ ಮಾಡಿ ರೋಡ್ ಮೇಲೆ ಹೊಂಟಂಗ ಬೀರುಣ ಗಾಡಿ.
ನಿಮ್ಮ ಊರ ಆಗ ಮಾಡಿ
ಗುರುವ ಬಸಮ್ಮ ಕವಿಗಳ ಮಾಡಿ ರೋಡ್ ಮೇಲೆ ಹೊಂಟಂಗ ಕೋದರ ಗಾಡಿ.
ಗುರುವ ಬಸಪ್ಪ ಗುರುವ ಬಸಪ್ಪ ಗುರುವ ಬಸಪ್ಪ ಪದಗಳ ಮಾಡಿ ರೋಡ್ ಮೇಲೆ ಹೊಂಟ ಈಗ ಬೇರು ಗಾಡಿ.
ಏ ಹೇ.
ಗುರುವ ಬಸಪ್ಪ ಪದಗಳ ಮಾಡಿ ರೋಡ್ ಮೇಲೆ ಹೊಂಟ ಈಗ ಬೇರು ಗಾಡಿ.
ಏ ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನದಾರು, ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನದಾರು, ಇಟ್ಟಾರ ಕೊಡ ತುರು, ಇಟ್ಟಾರ ಕೊಡ ತುರು.
ಪಟ್ಟಿ ಅಂಗಡಿ ಪಾರು ಇಟ್ಟಿದೇನದಾರು, ಪಟ್ಟಿ ಅಂಗಡಿ ಪಾರು ಇಟ್ಟಿದೇನದಾರು, ಇಟ್ಟಾರ ಕೊಡ ತೋರು, ಇಟ್ಟಾರ ಕೊಡ ತೋರು.
ಏ.
ಆ ಆ ಆ.